ನಿಮ್ಮನೆ ಟಿವಿ ಕೆಟ್ಟೋಗಿದ್ಯಾ ಅಥವಾ ಈ ತರ ಸ್ಕ್ರೀನ್ ಮೇಲೆ ಗೆರೆ ಬರ್ತಾ ಇದ್ಯಾ ಇವೆರಡೂ ಅಲ್ಲ ಹೊಡೆದೋಗಿದ್ಯಾ ಹಾಗಾದ್ರೆ ಇಲ್ಲಿಗೆ ಬನ್ನಿ ರೀಸನೇಬಲ್ ಗೆನೆ ರಿಪೇರಿ ಮಾಡಿ ಕೊಡ್ತಾರೆ ನಮಸ್ಕಾರ ಚಿಂತಾಮಣಿ ನಾವು ಬಂದಿರೋದು ಗಜಾನನ ಸರ್ಕಲ್ ನಲ್ಲಿರುವಂತಹ ರಜನಿ ಎಲೆಕ್ಟ್ರಾನಿಕ್ಸ್ ಗೆ ಇವರು ಅಡ್ವಾನ್ಸ್ ಟೆಕ್ನಾಲಜಿಯ ಬಾಂಡಿಂಗ್ ಮಿಷಿನ್ ಅನ್ನ ಯೂಸ್ ಮಾಡಿ ಟಿವಿಯನ್ನ ರಿಪೇರಿ ಮಾಡಿ ಕೊಡ್ತಾರೆ ಡಿ ಎಲ್ ಡಿ ಸ್ಮಾರ್ಟ್ ಟಿವಿ ಪ್ಲಾಸ್ಮಾ ಟಿವಿಗಳನ್ನ ರೆಡಿ ಮಾಡ್ತಾರೆ ಡಿಸ್ಪ್ಲೇ ಮೇಲೆ ಲೈನ್ ಬಂದ್ರೆ ಡಿಸ್ಪ್ಲೇ ಬ್ರೇಕ್ ಆದ್ರೆ ಅಥವಾ ಸಾಫ್ಟ್ವೇರ್ ಸಮಸ್ಯೆ ಬಂದ್ರೆ ಎಲ್ಲ ಕೂಡ ಇವರು ಸೊಲ್ಯೂಷನ್ ಹುಡುಕಿಕೊಡ್ತಾರೆ ಟಿವಿ ರಿಪೇರಿ ಆದ್ಮೇಲೆ ಟೂ ಅವರ್ಸ್ ವರ್ಕ್ ಆಗ್ತಾ ಇದೆಯಾ ಇಲ್ವಾ ಅಂತ ಹೇಳಿ ಟೆಸ್ಟ್ ಮಾಡಿ ಆಮೇಲೆ ಕಸ್ಟಮರ್ ನಾಳೆ ಆದ್ರೂ ಇದು ಅವಶ್ಯಕತೆಗೆ ಬರುತ್ತೆ ಸೊ ಈ ರೀಲ್ ನ ನಿಮ್ಮ ಟಿವಿ ಇರುವಂತಹ ಫ್ರೆಂಡ್ ಗೆ ಶೇರ್ ಮಾಡಿ ಬಾಣವರ ರಾತ್ರಿ ನಡೆದ ದ್ವಿಚಕ್ರ ವಾಹನ ಅಪಘಾತವೊಂದರಲ್ಲಿ ಗಾಯಗಳಾಗಿ ರಸ್ತೆ ಬದಿಯಲ್ಲಿ ಬಿದ್ದು ನರಳಾಡುತ್ತಿದ್ದ ಯುವಕನನ್ನು ಬಟ್ಲಾಡಿ ಒನ್ ನಾಟ್ ಏಟ್ ಆಂಬುಲೆನ್ಸ್ ಸಿಬ್ಬಂದಿ ಸುನೀಲ್ ಮತ್ತು ಶ್ರೀಕಾಂತ್ ರವರು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಧಾವಿಸಿ ಗಾಯಾಳುಗಳನ್ನು ಚಿಂತಾಮಣಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಸಾಗಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಮಾನವೀಯತೆ ಮೆರೆದಿದ್ದಾರೆ ಗಾಯಾಳು ಕೋಲಾರ ತಾಲೂಕು ಮುಲ್ಲಳ್ಳಿ ಗ್ರಾಮದ ವೇಣುಗೋಪಾಲ್ ಎಂಬ ಯುವಕನಾಗಿದ್ದು ಭಾನುವಾರ ಕುಡಿದ ಆಂಬುಲೆನ್ಸ್ನಲ್ಲಿ ದ್ವಿಚಕ್ರ ವಾಹನ ಚಾಲನೆ ಮಾಡಿ ಕೋಲಾರ ರಸ್ತೆಯ ಆಂಜನೇಯ ಸ್ವಾಮಿ ದೇವಾಲಯದ ಬಳಿ ಅಪಘಾತವಾಗಿ ಗಾಯಗೊಂಡಿದ್ದಾರೆ ಘಟನಾ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಪೊಲೀಸ್ ಸಿಬ್ಬಂದಿ ಮುಂಚೆಡಿ ಆಸ್ಪತ್ರೆ ನಾಗರಾಜ್ ಮತ್ತಿತರರು ಆಂಬುಲೆನ್ಸ್ ಸಿಬ್ಬಂದಿಗೆ ಸಾಥ್ ನೀಡಿದ್ದು ಗಾಯಾಳುವನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆಸ್ಪತ್ರೆಗೆ ರವಾನಿಸಲಾಗಿದೆ ಎಂಎನ್ ಆರ್ಟ್ಸ್ ನಂದಿ ಟೆಕ್ಸ್ಟೈಲ್ಸ್ ಮುಂಭಾಗ ಕೆ ಎಸ್ಆರ್ ಸಿ ಬಸ್ ಸ್ಟ್ಯಾಂಡ್ ರಸ್ತೆ ಭೋವಿಕ ಚಿಂತಾಮಣಿ ನಮ್ಮಲ್ಲಿ ಎಲ್ಲ ರೀತಿಯ ನೇಮ್ ಬೋರ್ಡ್ ವಾಲ್ ಪೇಂಟಿಂಗ್ ವಾಲ್ ಡ್ರಾಯಿಂಗ್ ದೇವಾಲಯದ ಗೋಪುರ ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು ವಿವಾದಿಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ ಎಂಟು ಐದು ಐದು ಮೂರು ಏಳು ಸೊನ್ನೆ ಎಂಟು ಒಂಬತ್ತು ಎರಡು ಐದು ಮತ್ತೊಂದು ಆರು ಮೂರು ಆರು ಮೂರು ಐದು ಒಂದು ಐದು ಸೊನ್ನೆ ಆರು ಮೂರಿಗೆ ಸಂಪರ್ಕಿಸಬಹುದು ಡಾಕ್ಟರ್ ರಂಗಾರಾವ್ ಆಸ್ಪಿಟಲ್ ಗಜಾನ ಸರ್ಕಲ್ ಚಿಂತಾಮಣಿ ಡಾಕ್ಟರ್ ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ ಸೀನಿಯರ್ ಮೋಸ್ಟ್ ಎಕ್ಸ್ಪೀರಿಯನ್ಸ್ಡ್ ಗೌಟ್ ರಿಜಿಸ್ಟರ್ಡ್ ನ್ಯಾಚುರೋಪತಿ ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ ಝಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು ವಾಯು ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು ಬಿಳಿ ಮಚ್ಚಗಳು ಕೂದಲು ಉದುರುವುದು ಮಡವೆಗಳು ಚರ್ಮದಲ್ಲಿನ ಗಡ್ಡೆಗಳಿಗೆ ನೂರರಷ್ಟು ಪರಿಹಾರ ಸಿಗಲಿದೆ ಧೂಮಪಾನ ಮದ್ಯಪಾನವನ್ನು ಶೇಕಡ ನೂರರಷ್ಟು ಗುಣಪಡಿಸಲಾಗುವುದು ವಿವರಗಳಿಗೆ ಒಂಬತ್ತು ಒಂಬತ್ತು ಒಂದು ಆರು ಏಳು ಮೂರು ಒಂದು ಒಂದು ಏಳು ಸೊನ್ನೆಗೆ ಸಂಪರ್ಕಿಸಬಹುದು ಫೂರ್ವಿ ವಿ ಹ್ಯಾಂಡ್ಲೂಮ್ಸ್ ಸಿಲ್ಕ್ಸ್ ಅಂಡ್ ಸ್ಯಾರೀಸ್ ಬಿ ವಿ ಎಂ ಕಲ್ಯಾಣ ಮಂಟಪದ ಎದುರು ಶಿಡ್ಲಘಟ್ಟ ರಸ್ತೆ ತಿಮ್ಮಸಂದ್ರ ಚಿಂತಾಮಣಿ ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ರೇಷ್ಮೆ ಸ್ಯಾರಿಗಳು ದೊರೆಯುತ್ತವೆ ಕಾಟನ್ खादी लेगिन टीसी ब्राकेट सेमी सिल्क सारीस साफ सिल्क स्यारी वेंकटगिरी स्य चिराला स्य फनी स्यारी वेस्ट बेंगाल काटन स्यारी रेडीमेड शूटिंग अँड शर्टिंग दोरतो रेमंडस सियारम काटन कदर लेगिन रेमंड्स मदेम शुभ समारंभे शूट्स ब्लेझर् शेरवानी लेदर शू शपली धोती दर आराधना बोटिक्स ನಮ್ಮಲ್ಲಿ ಎಲ್ಲ ವಿಧವಾದ ಬ್ಲೌಸ್ ಹಾಗೂ ಡ್ರೆಸ್ಗಳಿಗೆ ಬೋಟೆಕ್ ಹ್ಯಾಂಡ್ ವರ್ಕ್ ಹಾಗೂ ಮಿಷಿನ್ ವರ್ಕ್ ಮಾಡಿಕೊಡಲಾಗುವುದು ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ಐದು ಆರು ಏಳು ಆರು ಮೂರು ಸೊನ್ನೆ ಒಂಬತ್ತು ಒಂದು ಆರು ನಾಲ್ಕು ಎರಡು ಒಂಬತ್ತು ಒಂಬತ್ತು ಎರಡು ಮೂರು ಆರಿಗೆ ಸಂಪರ್ಕಿಸಬಹುದು